Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಿಮ್ಮ ಕರ್ಮಗಳ ಸಂಪತ್ತು ಕೊನೆಯ ಕ್ಷಣದಲ್ಲಿ ನಿಮ್ಮೊಂದಿಗೇ ಹೋಗುತ್ತದೆ. ನೀವು ಎಷ್ಟೇ ಅಪ್ರಾಮಾಣಿಕರಾಗಿ ವಜ್ರ, ಹಣ, ಚಿನ್ನ ಮತ್ತು ಬೆಳ್ಳಿಯನ್ನು ಸಂಗ್ರಹಿಸಿದರೂ ಅದೆಲ್ಲವೂ ಇಲ್ಲಿಯೇ ಉಳಿಯುತ್ತದೆ. ನಾವು ಮಾತ್ರ ಹೋಗ್ತೀವಿ, ಅವೆಲ್ಲ ಇಲ್ಲೇ ಇರುತ್ತೆ. ಅದರಿಂದ ಪ್ರಾಮಾಣಿಕರಾಗಿ ದುಡಿಯೋಣ. ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಬೇಡ, ಇನ್ನೊಬ್ಬರಿಗೆ ಮೋಸ ಮಾಡೋದು ಬೇಡ, ಸುಳ್ಳು ಹೇಳೋದು ಬೇಡ. ಗೊತ್ತಾಯ್ತಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಕಾಶಿಯ ಮಣಿಕರ್ಣಿಕಾ ಘಾಟ್ನಲ್ಲಿ ಚಿತೆಯ ಮೇಲೆ ತೊಂಬತ್ನಾಲ್ಕು ಅಂತ ಬರೀತಾರೆ. ಏನಕ್ಕೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕಾಶಿಯ ಮಣಿಕರ್ಣಿಕಾ ಘಾಟ್ನಲ್ಲಿರುವ ಚಿತೆಯ ತಣ್ಣಗಾದಾಗ ಅಂತಿಮ ಸಂಸ್ಕಾರ ಮಾಡುವ ವ್ಯಕ್ತಿಯ ಚಿತೆಯ ಮೇಲೆ ತೊಂಬತ್ನಾಲ್ಕು ಎಂದು ಬರೆಯುತ್ತಾನೆ. ಅಂದರೆ ಈ ಕಾರ್ಯಗಳು ಶಿವನ ಪಾದಗಳಲ್ಲಿ ವಿಸರ್ಜಿಸಲ್ಪಟ್ಟಿವೆ. ಎಲ್ಲರಿಗೂ ಇದು ತಿಳಿದಿಲ್ಲ. ನಿಜವಾದ ಬನಾರಸಿ ಜನರು ಅಥವಾ ಹತ್ತಿರದಲ್ಲಿ ವಾಸಿಸುವವರಿಗೆ ಮಾತ್ರ ಈ ಸಂಪ್ರದಾಯ ತಿಳಿದಿದೆ. ಹೊರಗಿನಿಂದ ದಹನ ವಿಧಿಗಳನ್ನು ಮಾಡುವವರಿಗೆ ಇದರ ಬಗ್ಗೆ ತಿಳಿದಿಲ್ಲ. ಜೀವನಕ್ಕೆ ನೂರು ಮಾರ್ಗಗಳಿವೆ. ಮರಣದ ನಂತರ ನೂರು ಒಳ್ಳೆಯ ಕಾರ್ಯಗಳನ್ನು ಮಾಡುವ ವ್ಯಕ್ತಿಯು ಆ ಕಾರ್ಯಗಳ ಆಧಾರದ ಮೇಲೆ ಒಳ್ಳೆಯ ಅಥವಾ ಕೆಟ್ಟ ಜೀವನವನ್ನು ಪಡೆಯುತ್ತಾನೆ. ತೊಂಬತ್ನಾಲ್ಕು ಕಾರ್ಯಗಳು ಒಬ್ಬ ವ್ಯಕ್ತಿಯ ನಿಯಂತ್ರಣದಲ್ಲಿರುತ್ತದೆ. ಅವನು ಅವುಗಳನ್ನು ಮಾಡಲು ಸಮರ್ಥನಾಗಿದ್ದಾನೆ. ಆದರೆ ಅದು ಕಾರ್ಯಗಳ ಫಲಿತಾಂಶಗಳು ಭಗವಾನ್ ಬ್ರಹ್ಮನ ನಿಯಂತ್ರಣದಲ್ಲಿರುತ್ತವೆ. ನಷ್ಟ ಮತ್ತು ಲಾಭ, ಜೀವನ ಮತ್ತು ಸಾವು, ಖ್ಯಾತಿ ಮತ್ತು ಅಪಖ್ಯಾತಿ, ಈ ಆರು ಕಾರ್ಯಗಳು ಕಾನೂನಿನ ನಿಯಂತ್ರಣದಲ್ಲಿದೆ. ಆದ್ದರಿಂದ ಇದು ಚಿತೆಯ ಜೊತೆಗೆ ನಿಮ್ಮ ತೊಂಬತ್ನಾಲ್ಕು ಕಾರ್ಯಗಳು ಸುಟ್ಟು ಹೋಗಿವೆ. ಮುಂದಿನ ಅದು ಆರು ಕಾರ್ಯಗಳು ಈಗ ನಿಮಗೆ ಹೊಸ ಜೀವನವನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ನೂರು ಮೈನಸ್ ಆರು ತೊಂಬತ್ನಾಲ್ಕು ಎಂದು ಬರೆಯಲಾಗಿದೆ. ಮರಣದ ನಂತರ ಮನಸ್ಸು ತನ್ನೊಂದಿಗೆ ಐದು ಇಂದ್ರಿಯಗಳನ್ನು ತೆಗೆದುಕೊಳ್ಳುತ್ತದೆ ಎಂದು ಗೀತೆಯಲ್ಲಿ ಹೇಳಲಾಗಿದೆ. ಈ ಸಂಖ್ಯೆ ಆರು ಮನಸ್ಸು ಮತ್ತು ಐದು ಇಂದ್ರಿಯಗಳು. ಮುಂದಿನ ಜನ್ಮ ಯಾವ ದೇಹದಲ್ಲಿ ಎಲ್ಲಿದೆ ಮತ್ತು ಯಾವ ಜನ್ಮದಲ್ಲಿ ಜನರಲ್ಲಿ ಇರುತ್ತದೆ ಎಂದು ಪ್ರಕೃತಿಯನ್ನು ಹೊರತುಪಡಿಸಿ ಯಾರಿಗೂ ತಿಳಿದಿಲ್ಲ. ಆದ್ದರಿಂದ ತೊಂಬತ್ನಾಲ್ಕು ಕರ್ಮಗಳು ಸುಟ್ಟು ಹೋಗಿದೆ ಮತ್ತು ಅದು ಕರ್ಮಗಳ ನಿಮ್ಮೊಂದಿಗೆ ಹೋಗುತ್ತಿದೆ. ಪ್ರಯಾಣಿಕವೇ ಪ್ರಯಾಣಿಕನೇ ವಿದಾಯ, ನಿಮ್ಮ ಆರು ಕರ್ಮಗಳು ನಿಮ್ಮೊಂದಿಗೆ ಸದಾಚಾರ ಮತ್ತು ಒಳ್ಳೆಯ ಕಾರ್ಯಗಳಿಗೆ ಕಾರಣವಾಗಿವೆ. ಈ ನೂರು ಶುಭ ಕಾರ್ಯಗಳು ವಿವರವಾದ ವಿವರಣೆ ಗೊತ್ತಾಯ್ತಾ? ತಿಳ್ಕೊಬೇಕು ನಾವು. ಯಾವ್ಯಾವುದು? ನೂ ಸತ್ಯವನ್ನು ಹೇಳುವುದು, ಅಹಿಂಸೆಯನ್ನು ಆಚರಿಸುವುದು, ಕಳ್ಳತನ ಮಾಡದಿರುವುದು, ದುರಾಸೆಯನ್ನು ತಪ್ಪಿಸುವುದು, ಕೋಪವನ್ನು ನಿಯಂತ್ರಿಸುವುದು, ಕ್ಷಮಿಸುವುದು, ಕರುಣಾಮಯಿ ಆಗಿರುವುದು, ಇತರರಿಗೆ ಸಹಾಯ ಮಾಡುವುದು, ದಾನ ನೀಡುವುದು, ಆಹಾರ, ಬಟ್ಟೆ, ಹಣ ಇವೆಲ್ಲ, ಗುರುವಿನ ಸೇವೆ ಮಾಡುವುದು, ಪೋಷಕರನ್ನು ಗೌರವಿಸುವುದು, ಅತಿಥಿ ಅತಿಥಿಗಳ ಕಡೆಗೆ ಆತಿಥ್ಯ, ಧಾರ್ಮಿಕ ಗ್ರಂಥಗಳು ಅಧ್ಯಯನ ಮಾಡುವುದು, ವೇದಗಳು ಮತ್ತು ಶಾಸ್ತ್ರಗಳನ್ನು ಆಚರಿಸುವುದು, ಪಠಿಸುವುದು, ತೀರ್ಥಯಾತ್ರೆ ತೀರ್ಥಯಾತ್ರೆ ಯಜ್ಞ ತೀರ್ಥಯಾತ್ರೆ ಮಾಡೋದು, ಯಜ್ಞಗಳು ಮತ್ತು ಕರ್ಮ ಹವನಗಳನ್ನು ಮಾಡುವುದು, ದೇವಾಲಯಗಳಿಗೆ ಪೂಜೆ ಮಾಡುವುದು, ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು, ಸಂಯಮ ಮತ್ತು ಬ್ರಹ್ಮಚರ್ಯವನ್ನು ಪಾಲಿಸುವುದು, ನಿಯಮಿತ ಧ್ಯಾನ ಮತ್ತು ಯೋಗ, ಸಾಮಾಜಿಕ ಮತ್ತು ಕೌಟುಂಬಿಕ ಕರ್ತವ್ಯಗಳನ್ನು ನಿಭಾಯಿಸುವುದು, ಕುಟುಂಬವನ್ನು ಪೋಷಿಸುವುದು, ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಒದಗಿಸುವುದು, ಬಡವರಿಗೆ ಆಹಾರ ನೀಡುವುದು, ರೋಗಿಗಳಿಗೆ ಸೇವೆ ಸಲ್ಲಿಸುವುದು, ಅನಾಥರಿಗೆ ಸಹಾಯ ಮಾಡುವುದು, ವೈದ್ಯರನ್ನು ಗೌರವಿಸುವುದು, ಶಾಂತಿಯನ್ನು ಕಾಪಾಡಿಕೊಳ್ಳುವುದು, ಸಮಾಜ ಸುಳ್ಳು ವಾದಗಳನ್ನು ತಪ್ಪಿಸುವುದು, ಇತರರನ್ನು ಟೀಕಿಸುವುದಿರುವುದು, ಸತ್ಯ ಮತ್ತು ನ್ಯಾಯವನ್ನು ಬೆಂಬಲಿಸುವುದು, ದಾನ ಮಾಡುವುದು, ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುವುದು, ಪರಿಸರ ರಕ್ಷಣೆ, ಮರಗಳನ್ನು ನೆಡುವುದು, ಜಲ ಸಂರಕ್ಷಣೆ, ಪ್ರಾಣಿಗಳ ಮತ್ತು ಪಕ್ಷಿಗಳ ರಕ್ಷಣೆ, ಸಾಮಾಜಿಕ ಏಕತೆಯನ್ನು ಉತ್ತೇಜಿಸುವುದು, ಇತರರಿಗೆ ಸ್ಫೂರ್ತಿ ನೀಡುವುದು, ಸಮಾಜದ ದುರ್ಬಲ ಆಚರಣೆಗಳನ್ನು ವರ್ಗಗಳನ್ನು ಉನ್ನತೀಕರಿಸುವುದು, ಧರ್ಮದ ಪ್ರಚಾರದಲ್ಲಿ ಸಹಕರಿಸುವುದು, ಆಧ್ಯಾತ್ಮಿಕ ಮತ್ತು ವೈಯಕ್ತಿಕ ಕ್ರಿಯೆಗಳು, ನಿಯಮಿತ ಜಪ, ದೇವರನ್ನು ಸ್ಮರಿಸುವುದು, ಪ್ರಾಣಾಪಾಯ ಪ್ರಾಣಾಯಾಮ, ಆತ್ಮಾವಲೋಕನ, ಮನಸ್ಸನ್ನು ಶುದ್ಧೀಕರಿಸುವುದು, ಇಂದ್ರಿಯಗಳನ್ನು ನಿಯಂತ್ರಿಸುವುದು, ದುರಾಸೆಯಿಂದ ವಿಮುಕ್ತಿ, ಮೋಹ ಮತ್ತು ಭ್ರಮೆಯಿಂದ ದೂರ, ಸರಳ ಜೀವನ ನಡೆಸುವುದು, ಸ್ವಯಂ ಅಧ್ಯಯನ, ಸ್ವಾಧ್ಯಾಯ, ನಂತರ ಸಹವಾ ಸಹವಾಸದಲ್ಲಿ ಸತ್ಸಂಗದಲ್ಲಿ ಭಾಗವಹಿಸುವುದು, ಭಕ್ತಿಯ ಮುಳುಗುವುದು, ದೇವರಿಗೆ ತನ್ನ ಕರ್ಮದ ಫಲಗಳನ್ನು ಅರ್ಪಿಸುವುದು, ಬಯಕೆಗಳನ್ನು ತ್ಯಜಿಸುವುದು, ಅಸೂಯೆಗಳನ್ನು ತಪ್ಪಿಸುವುದು, ಕಾಂತಿಯನ್ನು ಕಾಡುವುದು, ಆತ್ಮವಿಶ್ವಾಸಗಳನ್ನು ಕಾಪಾಡಿಕೊಳ್ಳುವುದು, ಇತರರ ಕಡೆಗೆ ಉದಾರತೆ, ಸಕಾರಾತ್ಮಕ ಚಿಂತನೆಗೆ ಸೇವೆ ಮತ್ತು ದಾನ ಕಾರ್ಯಗಳು, ಹಸಿದವರಿಗೆ ಆಹಾರ ನೀಡುವುದು, ಬೆತ್ತಲೆಗೆ ಬಟ್ಟೆ ಬತ್ತಲೆಗೆ ಬಟ್ಟೆ ಹಾಕುವುದು, ನಿರಾಶ್ರಿತರಿಗೆ ಆಶ್ರಯ ನೀಡುವುದು, ಶಿಕ್ಷಣಕ್ಕೆ ದಾನ ಮಾಡುವುದು, ವೈದ್ಯಕೀಯ ನೆರವು, ಧಾರ್ಮಿಕ ಸ್ಥಳಗಳನ್ನು ನಿರ್ಮಿಸುವುದು, ಹಸು ಸೇವೆ, ಪ್ರಾಣಿಗಳ ಆಹಾರ ನೀಡುವುದು, ಜಲಮೂಲಗಳು ಸ್ವಚ್ಛಗೊಳಿಸುವುದು, ರಸ್ತೆಗಳು ನಿರ್ಮಿಸುವುದು, ಪ್ರಯಾಣ ಆಶ್ರಯಗಳನ್ನು ನಿರ್ಮಿಸುವುದು, ಶಾಲೆಗಳನ್ನು ನಿರ್ಮಿಸುವುದು, ನಿರ್ಗತಿಕರಿಗೆ ಸಹಾಯ, ಗ್ರಂಥಾಲಯಗಳನ್ನು ಸ್ಥಾಪಿಸುವುದು, ಧಾರ್ಮಿಕ ಹಬ್ಬಗಳು ಸಹಾಯ, ಬಡವರಿಗೆ ಉಚಿತ ಆಹಾರ, ಬಟ್ಟೆ ದಾನ, ಔಷಧಿ ದಾನ, ಶಿಕ್ಷಣ ದಾನ, ಹೆಣ್ಣು ಮಗುವಿನ ದಾನ, ಭೂಮಿ ದಾನ, ನೈತಿಕತೆ ಮತ್ತು ಮಾನವೀಯ ಕಾರ್ಯಗಳು, ನಂಬಿಕೆ ದ್ರೋಹ ಮಾಡದಿರುವುದು, ತನವನ್ನು ಉಳಿಸಿಕೊಳ್ಳುವುದು, ಪದ ಕರ್ ಕರ್ತವ್ಯಕ್ಕೆ ಭಕ್ತಿ, ಸಮಯಕ್ಕೆ ಬದ್ಧತೆ, ತಾಳ್ಮೆ, ಇತರ ಭಾವನೆಗಳನ್ನು ಗೌರವಿಸುವುದು, ಸತ್ಯಕ್ಕಾಗಿ ಹೋರಾಡುವುದು, ಅನ್ಯಾಯದ ವಿರುದ್ಧ ಮಾತನಾಡುವುದು, ನೊಂದುವರು ಕಣ್ಣೀರು ಒರೆಸುವುದು, ಮಕ್ಕಳಿಗೆ ನೈತಿಕ ಶಿಕ್ಷಣ, ಪ್ರಕೃತಿಯ ಕಡೆಗೆ ಕೃತಜ್ಞತೆ, ಇತರರಿಗೆ ಪ್ರೋತ್ಸಾಹ, ಆಲೋಚನೆ ಮತ್ತು ಮತ್ತು ಕಾರ್ಯಗಳು ಸಿದ್ಧತೆ, ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳುವುದು, ಕಾನೂನಿನಡಿಯ ಆರು ಕ್ರಮಗಳು, ನಷ್ಟ, ಲಾಭ, ಜೀವನ, ಸಾವು, ಖ್ಯಾತಿ, ಅಪಖ್ಯಾತಿ, ಇವೆಲ್ಲ ನಾವು ಮಾಡಿ ನಮ್ಮ ಜೀವನದಲ್ಲಿ ಒಂದನ್ನು ಸಾಧನೆ ಮಾಡಿ ಒಂದು ಕೀರ್ತಿನ ಪಡ್ಕೋಬೇಕು, ಒಳ್ಳೆಯದನ್ನು ಪಡ್ಕೋಬೇಕು. ಆದರೆ ಇವಾಗ ಏನು ಮಾಡ್ತಾರೆ, ನಾನು ಇವನ್ನೆಲ್ಲ ಒಂದು ರೋಡ್ ಮಾಡ್ತಾಯಿದ್ದೀನಿ, ನಾನು ಸಾಮಾಜಿಕ ಕೆಲಸ ಮಾಡ್ತಾಯಿದ್ದೀನಿ ಅಂತಾರೆ. ಅದರಲ್ಲಿ ಒಂದು ನೂರು ಕೋಟಿ ಕೊಟ್ಟರೆ ಎಪ್ಪತ್ತು ಕೋಟಿ ಇವರೇನೆ ಹೊಡ್ಕೊಂಬಿಟ್ಟಿರ್ತಾರೆ. ಒಂದು ಏನಾರ ಒಂದು ಮಾಡಿದ್ರೆ ಒಂದು ಆಗಲ್ಲ. ನಮ್ಮ ನಮ್ಮದು ಅವತ್ತಿನ ಕೂಲಿ ನಾವು ತಗೊಳ್ಳೋಣ, ಅಷ್ಟು ಬಿಟ್ಟು ತಿನ್ನೋದೆಲ್ಲ ಎಲ್ಲ ತಿಂದುಬಿಟ್ಟು ಜನಗಳಿಗೆ ಮೋಸ ಮಾಡೋದಲ್ಲ.
ಏನೇ ಒಂದು ಸಾಮಾಜಿಕ ಕೆಲಸ ಮಾಡಿದ್ರು ಅದರಲ್ಲಿ ನಮ್ಮ ಒಂದು ದೃಢತೆ ಇರಬೇಕು, ಒಂದು ನಿಸ್ಪೃಶತೆ ಇರಬೇಕು, ಗೊತ್ತಾಯ್ತಾ? ತಿಂದುಬಿಟ್ಟು ತಿಂದು ತಿಂದು ತೇಗಿ ಅವ್ರು ಏನು ಮಾಡ್ಕೊತಾರೆ, ಕೊನೆಯಲ್ಲಿ ಅಲ್ಲೇ ಬಿಟ್ಬಿಟ್ಟು ಹೋಗಬೇಕಾಗತ್ತೆ. ಯಾವುದೇ ಒಳ್ಳೆ ಕೆಲಸ ಮಾಡಿದರೂ ನಿಮಗೆ ಒಳ್ಳೆಯದಾಗತ್ತೆ. ಅದರಿಂದ ಯಾವುದೇ ಸಾಮಾಜಿಕ ಕೆಲಸ ಮಾಡಿ, ಒಂದು ಒಳ್ಳೇದು ಮಾಡಿ, ಒಂದು ಪೂರ್ತಿ ಹಣವನ್ನು ಅಲ್ಲಿ ಸರ್ಕಾರದಿಂದ ಏನು ಬರುತ್ತೋ ಆ ಕೆಲಸಗಳಿಗೆ ಅದನ್ನು ವಿನಿಯೋಗಿಸಿ ಪೂರ್ತಿನೂ ಅದನ್ನು ತಿಂದು ತೇಗಿ ಒಂದು seventy percent seventy five percent ತಿಂದು ತೇಗಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಆದರೆ ಏನಾಗತ್ತೆ? ಅದನ್ನು ಮಾಡಬಾರ್ದು. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರನೇ ಸೋಮವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣಪಕ್ಷ, ತಿಥಿ ನವಮಿ, ಹಗಲು ಒಂದು ನಲವತ್ತೆರಡು, ನಕ್ಷತ್ರ ಸ್ವಾತಿ, ರಾತ್ರಿ ಹತ್ತು ಹದಿನೆಂಟು, ಮಳೆ ಉತ್ತರಾಷಾಢ ಒಂದನೇ ಪಾದ, ರಾಹುಕಾಲ ಎಂಟು ಹದಿಮೂರರಿಂದ ಒಂಬತ್ತು ಮೂವತ್ತೊಂಬತ್ತು, ಗುಳಿಕ ಕಾಲ ಒಂದು ಐವತ್ತೇಳರಿಂದ ಮೂರು ಇಪ್ಪತ್ತ್ಮೂರು, ಯಮಗಂಟ ಕಾಲ ಹನ್ನೊಂದು ಐದರಿಂದ ಹನ್ನೆರಡು ಮೂವತ್ತೈದು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.